ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಪುಟಾಣಿ ರಾವಣ ಯಾಕೋ ಮೂತಿ ಉಬ್ಬಿಸ್ಕೊಂಡು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಬ್ನೇ ಕೂತಿದ್ದ. ಓಯ್ ಪುಟಾಣಿ ರಾವಣ, ಏನ್ ಮಾಡ್ತಾ ಇದ್ಯಾ, ಬಾ ಊಟ ಮಾಡುವಂತೆ ಎಂದು ಕರೆಯುತ್ತಾ ಬಂದ ಸಿರಿ ಮಗನ ಮುಖ ನೋಡಿ ಅವನ್ ಬಿ ಎಂ ಕರೆಗಾಗಿ ಕಾಯ್ತಾ ಇದ್ದಾನೆ ಎಂದು ತಿಳಿದು ಪಕ್ಕ ಬಂದು ಕುಳಿತಳು. ಏನಾಯ್ತು ಬಂಗಾರ ಎಂದು ಗಲ್ಲ ಹಿಡಿದು ಕೇಳಿದ್ಲು. ಬಿ ಎಂ ನನಗೆ ಇವತ್ತು ಕಾಲ್ ಮಾಡಿಲ್ಲ ಮಮ್ಮ, ಬಿ ಎಮ್ನ ನೋಡಿ ತ್ರೀ ಡೇಸ್ ಆಯಿತು, ಆದರೆ ವಿಡಿಯೋ ಕಾಲ್ ಮಾಡ್ತಾ ಇದ್ರು, ಇವತ್ತು ಕಾಲ್ ಮಾಡೇ ಇಲ್ಲ ಮಮ್ಮ ಎಂದ ಸಪ್ಪಗೆ. ಅವರಿಗೆ ನಾಳೆ ದೊಡ್ಡ ಪ್ರೋಗ್ರಾಮ್ ಇದೆ ಗೊತ್ತು ತಾನೇ ಚೋಟು ಎಂದಳು. ನಂಗಿಂತ ಅವರಿಗೆ ಪ್ರೋಗ್ರಾಮ್ ಹೆಚ್ಚ ಮಮ್ಮ ಎಂದ ತುಟಿ ಮರಚಿ. ಅಪ್ಪ ಅಂತ ಗೊತ್ತಿಲ್ಲದೆ ಇಷ್ಟು ಹಚ್ಕೊಂಡಿದ್ದಾನೆ ಈ ಚೋಟ ರಾವಣ್. ಇನ್ನು ತನ್ನ ಬಿ ಎಂ ತನ್ನ ಪಪ್ಪ ಅಂತ ಗೊತ್ತಾದರೆ ಮುಗೀತು ಕತೆ, ಮತ್ತೊಂದು ಪುಟ್ಟ ಲಂಕೆ ಓಪನ್ ಮಾಡಿಬಿಡ್ತಾನೆ. ಇಲ್ಲ ಇಲ್ಲ, ವಿರಾಜ್ ಸರ್ ಕಟ್ಟಿರೋ ಲಂಕೆಗೆ ಅಧಿಪತಿಯಾಗಿ ಪಟ್ಟಾಭಿಷೇಕ ಮಾಡಿಸ್ಕೊಳ್ತಾನೆ ಎಂದುಕೊಂಡು ನಕ್ಕಳು. ಮೊಮ್ಮ ನಕ್ಕಿದ್ದು ನೋಡಿ ಸಿಕ್ಕಾಪಟ್ಟೆ ಸಿಟ್ಟಾಗುವ ಚೋಟು, ಇಲ್ಲ ಚೋಟ ರಾವಣ್ ಸೀರಿಯಸ್ ಆಗಿ ಅವರ ಮೊಮ್ಮ ಮಂಡೋದ್ರಿ ಫುಲ್ ಲಾಫಿಂಗ್, ಬನ್ನಿ ನನ್ನ ಪಪ್ಪ ಬಡ ರಾವಣ್ ಇದೆ ನಿಮಗೆ ಎಂದ. ಸಿಟ್ಟು ಅವನಿಗೂ ಬೇಗ ಬರುತ್ತೆ. ಅಯ್ಯೋ ಸಾರಿ ಕಂದ ಎಂದು ಕಿವಿ ಹಿಡಿದುಕೊಂಡವಳು, ಅಯ್ಯೋ ಚೋಟು, ಅವ್ರಿಗೆ ಕಾಲ್ ಮಾಡಲಿ ಅಂತ ಯಾಕೆ ಕಾಯ್ತಿದ್ಯಾ, ಅವ್ರು ನಿನ್ನ ಪಪ್ಪ ಎನ್ನುವಂತೆ ನೀನು ಬಿ ಎಂ ತಾನೆ, ನೀನೇ ಕಾಲ್ ಮಾಡು, ಯಾಕೆ ಕಾಯ್ತಾ ಇದ್ಯಾ ಚೋಟು ಎಂದ್ಲು. ಇಲ್ಲ ಮಮ್ಮ, ಅವರು ಬ್ಯುಸಿ ಇರ್ತಾರೆ, ಡಿಸ್ಟರ್ಬ್ ಆದ್ರೆ ಎಂದ. ಅಯ್ಯೋ ಮುದ್ದು ಬಂಗಾರ, ಅವರಿಗೆ ನೀನು ಕಾಲ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಆಗಲ್ಲ, ಮಾಡು ಕಂದ ಎಂದ್ಲು. ಇಲ್ಲ ಮಮ್ಮ, ಬಿ ಎಂ ಮಾಡೋವರೆಗೂ ನಾನು ಮಾಡಲ್ಲ, ಅವ್ರಿಗೆ ನಾನು ನೆನಪೇ ಆಗಿಲ್ಲ, ಬಿ ಎಂ ನನ್ನ ಮಾತಾಡ್ಸಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ ಮಮ್ಮ, ಪಪ್ಪಾನೂ ಇಲ್ಲ, ಬಿ ಎಂ ಕೂಡ ಇಲ್ಲ, ಬಿ ಎಂ ಅಂದರೆ ನನಗೆ ತುಂಬ ಇಷ್ಟ, I miss you B M ಎಂದು ಅಳುಮೊಗದಲ್ಲಿ ಓಡಿದ ರೂಮಿಗೆ. ಸಿರಿಗೆ ಸಿಟ್ಟಾಯಿತು. ತಕ್ಷಣ ವಿದ್ಯುತ್, ನಾನು ನಿಮ್ಮ ಭಾವನ ಮನೆಗೆ ಹೋಗಿ ಬರ್ತೀನಿ ಎಂದವಳೇ ಮೊಬೈಲ್ ಹಿಡ್ಕೊಂಡು ಸೀದಾ ವಿರಾಜ್ ಮನೆ ಕಡೆಗೆ ಹೊರಟೇ ಬಿಟ್ಲು. ಇತ್ತ ವಿರಾಜ್ ಚೋಟು ಸ್ಕೂಲ್ ಚಿಲ್ಡ್ರನ್ಸ್ ಡೇನಲ್ಲಿ ತನ್ನ ಜೊತೆಗೆ ಪ್ರೈಸ್ ತಗೊಂಡ ಫೋಟೋ ನೋಡ್ತಾ, ಸಾರಿ ಮಗ್ನೆ, ಬಿ ಎಂ ನಿಂಗೆ ಫೋನ್ ಮಾಡಿಲ್ಲ ಅಂತ ಬೇಜಾರಾಗಿದೆ ಅಂತ ಗೊತ್ತು, ಆದರೆ ಏನು ಮಾಡಲಿ ಮಗ್ನೆ, ಆ ನಿನ್ನ ಓಬಿರಾಯನ ಓಲ್ಡ್ ಲೇಡಿಗೆ ನೀನು ಬೇಜಾರಾಗೋದು ನೋಡಿ ಆದರೂ ನಾಡಿದ್ದು ನಿನ್ನ ಹುಟ್ಟು ಹಬ್ಬಕ್ಕೆ ನಿನ್ನ ಪಪ್ಪನ ಪರಿಚಯ ಮಾಡ್ತಾಳ ನೋಡೋಣ ಅಂತ ಈ ಪ್ಲ್ಯಾನ್ ಮಾಡಿದ್ದೀನಿ. ವರ್ಕ್ ಆಗಿಲ್ಲ ಅಂದರೆ I am sorry ಮಗ್ನೆ, ನಿನ್ನ ಮೊಮ್ಮನ ಬಾಯಿಂದ ನಾನೇ ನಿನ್ನ ಪಪ್ಪ ಅಂತ ಹೇಳ್ಸೋಕೆ ಆಗಲ್ಲ.
ಬಟ್ ಈ ಲಂಕಾಧಿಪತಿ ಕೊಟ್ಟ ಮಾತು ಉಳಿಸ್ಕೊಳ್ಳೋದೇ ಇರೋದಿಲ್ಲ. ನನ್ನ ಚೋಟ ರಾವಣ್ಗೆ ಅವನ ಪಪ್ಪ ಅವನೇ ಅಂತ ಎಲ್ರ ಮುಂದೆ ಅವನೇ ಹೇಳ್ತಾನೆ. ನಿನ್ನ ಮಮ್ಮ ಗುಮ್ಮಂಗೆ ಹಾಗೆ ಶಿಕ್ಷೆ ಕೂಡ ಕೊಡ್ತಾನೆ. ನಿನ್ನ ಈ ಬಾರಿಯ ಹುಟ್ಟುಹಬ್ಬಕ್ಕೆ ಹುಟ್ಟುಹಬ್ಬಕ್ಕೆ ಮಾತ್ರ ನಿನ್ನ ಪಪ್ಪ ಇರೋದ ಶಿಕ್ಷೆ ನಿನಗೆ ಕೊಡಲ್ಲ ಎಂದು ಫೋಟೋಗೆ ಮುತ್ತಿಟ್ಟ. ಈ ರೀತಿ ಮೊಬೈಲ್ ನೋಡ್ತಾ ಕಾಲ ಕಳೆಯೋಕೆ ಟೈಮ್ ಇದೆ ಅಲ್ವಾ ನಿಮಗೆ ವಿರಾಜ್ ಸರ್? ನಿಮ್ಮ ಮಗನಿಗೆ ಕಾಲ್ ಮಾಡೋಕೆ ಟೈಮ್ ಇಲ್ವಾ ಎಂದು ಹವಾಸ್ ಹಾಕಿದ ಸಿರಿ ಧ್ವನಿ ಕೇಳಿಸ್ತು. ಈ ಮಿಡಲ್ ಕ್ಲಾಸ್ ಮಂಡೋದ್ರಿ ಅದು ಯಾವಾಗ ಮನೆಗೆ ಬಂದ್ಲು ಎಂದ್ಕೊಂಡು ಮೊಬೈಲಲ್ಲೇ ಪಕ್ಕ ಲಾಕ್ ಮಾಡಿಟ್ಟ. ಹಾಗೆ ಏನೂ ಗೊತ್ತೇ ಇಲ್ಲ ಎನ್ನುವಂತೆ ಅದನ್ನು ಕೇಳೋಕೆ ಪಾದಯಾತ್ರೆ ಮಾಡ್ಕೊಂಡು ಬಂದ್ಯಾನೆ ಎಂದ. ಇಲ್ಲ, ಪದ ಹಾಡ್ತಾ ಕೂತಿದ್ದೆ, ನಾಲ್ಕು ಕಾಸು ಸಿಕ್ತು, ಅದರಲ್ಲೇ ಆಟೋ ಹುಡುಕಿ ಬಂದೆ ಎಂದಳು ಅವನಂತೆ. ಬಿಡ್ತು ಅನ್ನೆ, ಬಾಯಿಗೆ ಬಂದಿದ್ದು ಬಡ್ಕೊಳ್ತಾಳೆ ಎಂದ. ಹೆಂಡ್ತಿ ಕಂಡವ್ರ ಕಾಸಿಗೆ ಹಾಡು ಹಾಡಿ ಸಂಪಾದಿಸಿದೆ ಎಂದಿದ್ದು ಬೇಸರ ತರಿಸಿತ್ತು ಅವನಿಗೆ. ಮತ್ತೆ ಇನ್ನೇನು ಎಂದವಳೆ ಸೀದಾ ಬಂದು ಅವನ್ ಮುಂದೆ ನಿಂತು, ಅಲ್ಲೇ ಚೋಟು ಬಿ ಎಂ ಬಿ ಎಂ ಅಂತ ನಿಮ್ ಜಪ ಮಾಡ್ತಿದ್ರೆ ನೀವು ಮೊಬೈಲ್ ನೋಡ್ತಾ ಅವ್ನು ನೆನಪೇ ಇಲ್ಲ ಅನ್ನೋ ಹಾಗೆ ಇದಿರಲ್ಲ ಎಂದ್ಲು. ಹೌದು, ನಾನು ಅವನಿಗೆ ಬೇಕು ಅಂತಲೇ ಕಾಲ್ ಮಾಡಲಿಲ್ಲ ಎಂದ. ಯಾಕೆ ವಿರಾಜ್ ಸರ್ ಎಂದಳು. ಅವನು ಬಿ ಎಂ ಕಾಲ್ ಮಾಡಿಲ್ಲ ಅಂತ ಅಳಲಿ ಅಂತ ಎಂದ. ಯಾಕೆ ವಿರಾಜ್ ಸರ್ ಎಂದು ಕೇಳಿದ್ಲು. ಯಾಕಂದರೆ ನಾಡಿದ್ದು ನಾನು ಬೆಂಗಳೂರಿಗೆ ವಾಪಸ್ ಹೋದರೆ ಅವನನ್ನು ಮರೆಯೋಕೆ ಈಸಿ ಆಗಬೇಕು ತಾನೆ, ಅದಕ್ಕೆ ಎಂದ. ಅಂದರೆ ನಾಡಿದ್ದು ನೀವು ಬೆಂಗಳೂರಿಗೆ ವಾಪಸ್ ಹೋಗ್ತಿದ್ದೀರಾ ಎಂದು ಕೇಳಿದಳು. ಕೋಪ ಮತ್ತು ಆತಂಕ ಎರಡೂ ಇತ್ತು ಅವಳ ಧ್ವನಿಯಲ್ಲಿ. ಇನ್ನೇನು, ನಿನ್ನ ನಾಟಕ ನೋಡ್ತಾ ನೋಟ್ ಎಷ್ಟು ದೃಷ್ಟಿ ತೆಗಿಬೇಕಾ ಎಂದ ಕೋಪದಲ್ಲಿ. ನಾಡಿದ್ದು ಏನಿದೆ ಅಂತ ಗೊತ್ತಿಲ್ವಾ ನಿಮಗೆ ಎಂದು ಆವೇಶದಲ್ಲಿ ಕೇಳಿದ್ಲು. ನೋ ಎಂದ. ಅವನ ತೋಳು ಬಳಸಿ ತನ್ನ ಕಡೆಗೆ ತಿರುಗಿಸಿಕೊಂಡು, ನಿಜವಾಗ್ಲೂ ಗೊತ್ತಿಲ್ವಾ ವಿರಾಜ್ ಸರ್ ಎಂದು ಕೇಳಿದ್ಲು. ನೋ ಅಂದರೆ ಇಲ್ಲ ಅಂತ ಗೊತ್ತಿಲ್ವಾ ನಿನಗೆ ಎಂದ. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಹೇಳಿ ವಿರಾಜ್ ಸರ್ ಎಂದಳು. ಕೈ ಬಿಡಿಸಿಕೊಂಡು ಇಲ್ಲ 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 ಎಂದ. ನಾಳೆ ನಿಮ್ಮ ಮಗನ ಹುಟ್ಟುಹಬ್ಬ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ವಾ ನಿಮಗೆ ಎಂದಳು ಅಷ್ಟೇ ಅರಚುತ್ತ. ನನ್ನ ಮಗನ ಹುಟ್ಟುಹಬ್ಬ, ಎಸ್, ನನ್ನ ಮಗನ ಹುಟ್ಟುಹಬ್ಬ ಅಂತ ನನಗೆ ಗೊತ್ತು. ಅವನು ಹುಟ್ಟುಹಬ್ಬಕ್ಕೆ ನಾನು ಬಂದರೆ ನಾನೇ ಅವನ ಪಪ್ಪ ಅನ್ನೋ ಸತ್ಯ ಅವನಿಗೆ ಗೊತ್ತಿಲ್ವಲ್ಲ ಮಿಸ್ ಸೂಪರ್ ಮಮ್ಮ ಎಂದ. ಈಗ ಸಿರಿ ತಬ್ಬೀಬಾಗಿ ನಿಂತಳು. ಅವಳ ಬಳಿ ಬಂದು, ನಾಡಿದ್ದು ನನ್ನ ಮಗನ ಹುಟ್ಟುಹಬ್ಬಕ್ಕೆ ಬಂದರೂ ಅತಿಥಿಯಾಗಿ ನಿಂತು ಅವನು ಕಟ್ ಮಾಡೋ ಕೇಕ್ ತಿಂದು ಹೋಗೋಕೆ ಬಾ ಅಂತಿದ್ಯಾ ಸಿರಿ ಎಂದ. ಸಿರಿ ಸುಮ್ಮನೆ ನೋಡ್ತಾ ನಿಂತಳು. ಅವನ ಬಲಕ್ಕೆ ನೀನು, ಎಡಕ್ಕೆ ಯಾರೂ ಇಲ್ಲದೆ ಪಪ್ಪ ಎಲ್ಲಿ ಎಂದು ಆ ಪುಟ್ಟ ಕಣ್ಣುಗಳು ಕೇಳಲಿ ಅಂತ ಕರಿತಿದ್ಯಾ ನನ್ನ ಎಂದ. ಈಗಲೂ ಸಿರಿ ಸುಮ್ಮನೆ ನಿಂತಿದ್ಲು. ನನ್ನ ಮಗ ನನ್ನ ಬಳಿ ಬಂದು ಬಿ ಎಂ ಎಲ್ಲಿ ನನ್ನ ಪಪ್ಪ ಬರ್ತಾರೆ ಅಂದ್ರಲ್ವಾ, ಅಂದರೆ ಏನಂತ ಸುಳ್ಳು ಹೇಳೋದು ಅಂತ ಗೊತ್ತಾಗದೆ ನಿನ್ನ ಮುಖ ನೋಡಬೇಕು ಅಂತ ಕರೀತಿದ್ಯಾ ಎಂದ. ಅವಳಿನ್ನೂ ಮೌನಿ. ನಾನು ಲಂಕಾಧಿಪತಿ ನಿಜ, ನಿನ್ನಂತೆ ಕಲ್ಲು ಹೃದಯದ ಮೋಸಗಾತಿ ಅಲ್ಲ. ಹೋಗೇ ಇಲ್ಲಿಂದ. ಏನೋ ದೊಡ್ಡ ಕೇರಿಂಗ್ ಮಮ್ಮಿ ಅಂತ ತೋರಿಸ್ಕೊಳ್ಳೋಕೆ ಬಂದಿದ್ದಾಳೆ. ಕೇರಿಂಗ್ ಇದ್ರೆ ಬೊಗಳು ನಾನೇ ನಿನ್ನ ಗಂಡ ಮಗನ ಪಪ್ಪ ಅಂತ, ಆಗ ಒಪ್ಪಿಕೊಳ್ಳುವ ನಿನ್ನ ಕಿರಿಕ್ ಕೇರಿಂಗ್ ಅಂದರೆ ಏನು ಅಂತ
ಎಂದು ಬೆನ್ನು ಮಾಡಿ ಬುಸುಗುಡುತ್ತಾ ನಿಂತ.
ಇಲ್ಲಿವರೆಗೂ ಕಾದಿದ್ದೀರಾ ವಿರಾಜ್ ಸರ್, ನಾಳೆ ಕಳೆಯುವವರೆಗೂ ಕಾಯಲ್ವಾ ವಿರಾಜ್ ಸರ್ ಎಂದಳು ಮೆತ್ತಗೆ. ಅವಳ ಕಡೆ ತಿರುಗಿದ. ಕಣ್ ತುಂಬಿಕೊಂಡು ಮನ ತುಂಬಿಕೊಂಡು ಕೇಳಿದ್ಲು ಸಿರಿ. ಮುಂದೆ ಸಿರಿ ಏನೋ ಒಂದಿನ ಟೈಮ್ ಕೇಳ್ತಾ ಇದ್ದಾಳೆ. ಅಸ್ಲಿ ಕತೆ ಶೋ ದಿನ ಇರೋದು. ನೋಡೋಣ, ಅವತ್ತಿನ ದಿವಸ ನಿಜವಾಗ್ಲೂ ಸಿರಿ ಬಾಯ್ ಬಿಟ್ಟು ತನ್ನ ಬಿ ಎಮ್ ಎ ತನ್ನ ಪಪ್ಪ ಅಂತ ಚೋಟುಗೆ ಹೇಳ್ತಾಳ, ಇಲ್ಲ ಹೇಳೋಕ್ಕೂ ಮುಂಚೆ ಏನಾದರೂ ಅಪಘಾತ ಕಾದಿದ್ಯಾ? ಹಾಗಾದರೆ ವಿರಾಜ್ಗೆ ಮತ್ತೆ ಆಕ್ಸಿಡೆಂಟ್ ಆಗತ್ತಾ? ಈ ಆಕ್ಸಿಡೆಂಟ್ ಆದರೆ ಮುಂದಿನ ಕತೆ ಏನು? ಅಸಲಿ ಕತೆ ಶುರುವಾಗೋದು ಆ ದಿನ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ತುಂಬ thanks. ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.